ಎಲ್ಲರಿಗೂ ನಮಸ್ತೆ. ಎಲ್ಲರಿಗೂ ನಮಸ್ತೆ. LIVE ನೋಡ್ತಾ ಇದ್ದೀವಿ. ಸೊ ವಾಯ್ಸು ಒಂದ್ಸತಿ ಚೆಕ್ ಮಾಡೋಣ ಅಂತ. ಪ್ರಾಬ್ಲಮ್ ಪ್ಲೇ ಈಗೆಲ್ಲ ಬರ್ತೈತೆ. ಓಕೆ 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 ಏನಾಗ್ತೈತೆ ಒಂದ್ಸತಿ, ಒಂದು ಸೆಕೆಂಡ್ ಒಂದು ಸೆಕೆಂಡ್ ಸೆಕೆಂಡ್. ಸ್ಟ್ರೀಮಿಂಗಲ್ಲಿ ಸ್ವಲ್ಪ ವೇರಿಯೇಷನ್ಸ್ ಬರ್ತಾ ಇದ್ರೆ. ಈ ಯೋಜನೆಯಲ್ಲಿ ತುಂಬ ಜನರು ಕಮೆಂಟ್ಸ್ ಮುಖಾಂತರ ತಮ್ಮ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಶೇರ್ ಮಾಡಿ. ಮುಖ್ಯಮಂತ್ರಿ ಒಂದು ಲಕ್ಷ ಬಹುಮಾನ ಯೋಜನೆ, ಈ ಯೋಜನೆಗೂ ಪ್ರೈವೇಟ್ ಪ್ರೈವೇಟ್ ಒಂದು ನಾವು ಹೋಗಿ ನಮ್ಮ ಸ್ವಂತವಾಗಿ ನಾವು ಪರ್ಚೇಸ್ ಮಾಡೋದಕ್ಕೂ ಏನು ಡಿಫ್ರೆನ್ಸ್ ಇದೆ ಅಂತ ಕೂಡ ನಾವು ಈ ಟೈಮಲ್ಲಿ ನೋಡೋಣ. ಮೊದಲನೇದಾಗಿ ಮುಖ್ಯಮಂತ್ರಿಗಳ ಒಂದು ಲಕ್ಷ ಮನೆ ಯೋಜನೆ ಉದ್ದೇಶ ಬಡ ಹಾಗೂ ಮಧ್ಯಮ ವರ್ಗದ ಜನರಿಗೆ ಕಡಿಮೆ ವೆಚ್ಚದಲ್ಲಿ ಸ್ವಂತ ಮನೆ ಒದಗಿಸಬೇಕು ಅಂತ ಇದರ ಒಂದು ಉದ್ದೇಶ. ಸೊ ತುಂಬ ಜನ ಮುಖ್ಯಮಂತ್ರಿಗಳು ಒಂದು ಲಕ್ಷ ಬಹುಮಾನ ಯೋಜನೆ ಯಾರಿಗೆ ಏನು ಎತ್ತ ಈ ಒಂದು ಡೌಟ್ಸು ಪ್ರತಿಯೊಬ್ಬರಿಗೂ ಇದೆ ಇದೆ. ಸೊ ಇತ್ತು ಅದ್ರ ಬಗ್ಗೆ ಒಂದು ಕ್ಲಾರಿಟಿ. ಬಡ ಹಾಗೂ ಮಧ್ಯಮ ವರ್ಗದ ಜನರಿಗೆ ಕಡಿಮೆ ವೆಚ್ಚದಲ್ಲಿ ಈ ಸ್ವಂತ ಮನೆಯನ್ನ ಕೊಡಬೇಕಂತ. ಸೊ ಇದರ ಉದ್ದೇಶ ಇದು ಯಾರ್ಯಾರಿಗೆ ಬಿ ಪಿ ಎಲ್ ಕಾರ್ಡ್ ಅವ್ರಿಗೆ ಅತಿ ಕಡಿಮೆ ದರದಲ್ಲಿ ನಾವು ಮನೆ ಕೊಡಬೇಕು ಅಂತ ಮಾಡಿರೋದು. ಮತ್ತೆ ಎರಡೂವರೆಯಿಂದ ಮೂರುವರೆ ಲಕ್ಷ ತನಕ ಸಹಾಯಧನ ಕೊಡ್ತಾ ಇದ್ದಾರೆ, ಸಬ್ಸಿಡಿ. ಎಸ್ ಸಿ ಎಸ್ ಟಿಗೆ ಒಂದು ಐವತ್ತು ಸಾವಿರ ಎಪ್ಪತ್ತು ಸಾವಿರ ಹೆಚ್ಚಿಗೆ ಅನುದಾನ ಇದೆ ಈ ಒಂದು ಸ್ಕೀಮಲ್ಲಿ. ಮತ್ತು ಈ ಒಂದು ಇದರಲ್ಲಿ ಮನೆಗೆ ಬೇಕಾಗಿದ್ದ ಹಣವನ್ನು ಸರ್ಕಾರದಿಂದ ಲೋನ್ ಮಾಡಿಕೊಡ್ತಾ ಇದ್ದಾರೆ. ಬಟ್ ಅದು ಪ್ರೈವೇಟ್ ಬ್ಯಾಂಕ್ ಆಗಿರಲಿ ಇಲ್ಲ ನ್ಯಾಷನಲ್ ಬ್ಯಾಂಕ್ ಆಗಿರಲಿ, ಅವರು ಸಂಬಂಧಪಟ್ಟಿದ್ದು ಯಾವ ರೀತಿಯಲ್ಲಿ ಇದೆಯೋ ಅಂದರೆ ಅವರು ದಾಖಲಾತಿಗಳು, ಸೊ ಅದ್ರ ಪ್ರಕಾರ ಅವರಿಗೆ ಪಡ್ಕೋಬೋದು.
ಸೊ ಇದೇ ನಾವು ಪ್ರೈವೇಟಲ್ಲಿ ಎಲ್ಲೋ ಒಂದು ಕಡೆ ಹೋಗಿ ನಾವು ನಾವು ಅಪಾರ್ಟ್ಮೆಂಟ್ ಪಡಿಬೇಕಂದ್ರೆ ಈ ಸಹಾಯಧನ ನೋಡಬೇಕಾಗುತ್ತೆ. ಮತ್ತೆ ಈ ಒಂದು ಸಂಪೂರ್ಣ ಹಣ ಏನಿದೆ, ಸೊ ಇವಾಗ ಸಂಬಂಧ ಇಲ್ಲಿ ಬಂದು ಸರ್ಕಾರದಿಂದ ಒಂದು ಲೋನ್ ಮಾಡಿಕೊಡುವಂಥ ಆಪ್ಷನ್ಸ್ ನಮಗೆ ಕೊಟ್ಟಿದ್ದಾರೆ. ಅಂದರೆ ಅವರೇ ಅವರೇ ಬಂದು ಆ ಒಂದು ಲೋನ್ನ ನಮಗೆ ಮಾಡಿಕೊಡ್ತಾ ಇದ್ದಾರೆ. ಬಟ್ ನಾವು ಏನಾದರೂ ಹೋಗಿ ನಮ್ಮ ಸ್ವಂತ ಮೀನ್ಸ್ ಒಂದು ಪ್ರೈವೇಟಲ್ಲಿ ನಾವು ನೋಡಬೇಕಾದ್ರೆ ಆ ಲೋನ್ದು ಮತ್ತೆ ಸಂಪೂರ್ಣ ಹಣವನ್ನು ನಾವೇ ಪಾವತಿ ಮಾಡಿಸಿ, ಮತ್ತೆ ಅದರಲ್ಲಿ ಒಂದು ದೊಡ್ಡ ಟೆನ್ಷನ್ಸ್ ಇರುತ್ತೆ. ಯಾಕಂದ್ರೆ ಲೋನ್ ಒಂದು ಕಡೆ ಸಿಗುತ್ತೆ. ಇವಾಗ ನಾವು ಇದರಲ್ಲಿ ನೋಡ್ತಾ ಇರ್ಬೇಕಾದ್ರೆ ತುಂಬಾ ಲೋನ್ಸ್ ಇದರಲ್ಲಿ ನಮಗೆ ಸಿಗ್ತಾ ಇಲ್ಲ. ಆ ಥರ ಇರಬೇಕಾದ್ರೆ ಇಲ್ಲಿ ನಾವು ಸ್ವಂತವಾಗಿ ಹೋಗಿ ಲೋನು ಮಾಡಕ್ಕೆ ಹೋದ್ರೆ ಅದರಲ್ಲಿ ಎಷ್ಟೊಂದು ತಲೆನೋವು ಇರುತ್ತೆ. ಸೊ ಅದನ್ನು ಕೂಡ ನಾವು ನೋಡ್ಕೋಬೇಕಾಗುತ್ತೆ. ಮತ್ತೆ ಮತ್ತೆ ನಾರ್ಮಲ್ ಆಗಿ ಇಲ್ಲಿ ನಮ್ಮ ಒಂದು ಲಕ್ಷ ಬುಕ್ ಮಾಡಿ ಯೋಜನೆಯಲ್ಲಿ ಕೊಡ್ತಾ ಇರುವಂಥ ಆ ಒಂದು ಸ್ಕೀಮಲ್ಲಿ ನಮಗೆ ಮನೆ ಮನೆ ಹತ್ತುವರೆ ಲಕ್ಷ ಒಳಗಡೆ ಆಲ್ಮೋಸ್ಟ್ ಕಂಪ್ಲೀಟೇಷನ್ ಆಗುತ್ತೆ. ಬಟ್ ನಾವು ಹೊರಗಡೆ ತಗೋಬೇಕು ಅಂದರೆ ಸುಮಾರು ಇಪ್ಪತ್ತು ಲಕ್ಷದಿಂದ ಸ್ಟಾರ್ಟ್ ಆಗುತ್ತೆ. ಅದರ ಕಡಿಮೆ ನಾವು ಎಲ್ಲೂ ನೋಡಿಲ್ಲ. ಬಟ್ ಅದಕ್ಕೋಸ್ಕರ ನಾವು ರೀತಿಯಲ್ಲಿ ಇರ್ತೀವಿ. ಸೊ ಬೆಲೆ ಬಂದು ಇಪ್ಪತ್ತು ಲಕ್ಷದಿಂದ ಸ್ಟಾರ್ಟ್ ಆಗುತ್ತೆ. ಮತ್ತೆ ಮತ್ತೆ ಅಲ್ಲಿ ಕೂಡ ಇವಾಗ ತಿಂಗಳಿಗೆ ಒಂದು ಮೇಂಟೆನೆನ್ಸ್ ಅಂತ ಬರಬೇಕಾದ್ರೆ ನಮಗೂ ಅಲ್ಲೂ ತುಂಬ ವೇರಿಯೇಷನ್ಸ್ ಇರುತ್ತೆ. ಸೊ ಅದು ಒಂದು ನಮಗೆ ಒಳ್ಳೆ ಒಳ್ಳೆ ಇದೆ ಇದೆ. ಸೊ ಈ ಥರ ಬಂದು ಹಲವಾರು ಡಿಫ್ರೆನ್ಸಿಯೇಷನ್ಸ್ ಕೂಡ ತುಂಬ ಇದೆ. ನೋಡ್ತೀವಿ ಆ ಪ್ರೈಸ್, ಬಟ್ ಅದು ಮುಖ್ಯಮಂತ್ರಿಗಳ ಒಂದು ಲಕ್ಷ ಬುಕ್ ಮಾಡಿ ಯೋಜನೆಯಲ್ಲಿ ತುಂಬ ಕಡಿಮೆ ಕಡಿಮೆ ಒಂದು ಬೆಲೆಯಲ್ಲಿ ನಮಗೆ ಸಿಗ್ತಾ ಇರುವಂಥ ಮನೆ ಮನೆ. ಸೊ ಇದು ನಾವು ಪ್ರೈವೇಟ್ ಆಗಿ ನೋಡಿದ್ರೆ ನೋಡಿದ್ರೆ ಹೆಚ್ಚಾಗಿದೆ.
ಅದೇ ರೀತಿಯಲ್ಲಿ ಸಹಾಯಧನ ಅಂತ ನೋಡಿದ್ರೆ ಇಲ್ಲಿ ನಮಗೆ ಎರಡೂವರೆಯಿಂದ ಮೂರುವರೆ ಲಕ್ಷ ತನಕ ಸಹಾಯಧನ ಸಿಗುತ್ತೆ ಇದು ಒಂದು ಲಕ್ಷ ಮನೆ ಯೋಜನೆಯಲ್ಲಿ. ಸೊ ಪ್ರೈವೇಟ್ ಆಗಿ ನಾವು ನೋಡ್ತಾ ಇರ್ಬೇಕಾದ್ರೆ ಅಲ್ಲಿ ಇಲ್ಲ ಇಲ್ಲ. ಮತ್ತೆ ಮತ್ತೆ ಒಂದು ವಿಷನ್ ವಿಷನ್ ಅಂತ ನೋಡಬೇಕಾದ್ರೆ ಒಂದು ಲಕ್ಷ ಮನೆ ಬಡ ಮತ್ತು ಮಧ್ಯಮ ವರ್ಗದವರಿಗೆ. ಸೊ ನಾವು ಅಲ್ಲಿ ಇಪ್ಪತ್ತು ಲಕ್ಷ, ಮೂವತ್ತು ಲಕ್ಷ ಆ ಥರ ನೋಡಬೇಕಾದ್ರೆ ಮಧ್ಯಮ ಮತ್ತೆ ರಿಚೆಸ್ಟ್ ಪರ್ಸನ್ ಅಂತ ನಾವು ನೋಡಬೇಕಾಗತ್ತೆ. ಸೌಲಭ್ಯಗಳು, ಮೂಲಭೂತ ಸೌಕರ್ಯಗಳು ಕೊಡ್ತಾ ಇದ್ದಾರೆ. ಸೊ ಹಲವಾರು ಕಡೆ ಕಡೆ ರೆಡಿ ಆಗ್ತೈತೆ, ಬಟ್ ಅದನ್ನ ಮಾಡಿಕೊಡ್ಲೇಬೇಕು, ಮಾಡಿಕೊಡ್ತಾರೆ. ಮತ್ತೆ ಮತ್ತೆ ಲೋನು ಲೋನಲ್ಲಿ ಕೂಡ ನೀವು ಇಲ್ಲಿ ತುಂಬ ಹೆಚ್ಚಾಗಿದೆ ಅಂತ ನಾವು ಒಂದು ಕಡೆ ಮಾತಾಡ್ತಾ ಇದ್ರು ಕೂಡ, ಸೊ ಹೊರಗಡೆ ನೋಡಬೇಕಾದ್ರೆ ನಮ್ಮ ಒಂದು ಇದರಲ್ಲಿ ಸ್ವಲ್ಪ ಸರಿಯಾಗಿ ಫೈನಲ್ ಮಾಡಿಕೊಂಡು ಕ್ಲಿಯರ್ ಮಾಡಿಕೊಡ್ತಾ ಇದ್ದಾರೆ. ಸೊ ಇದು ನಾವು ಒಂದು ಡಿಫ್ರೆನ್ಸಿಯೇಷನ್ ಕೂಡ ನಾವು ನೋಡ್ತಾ ಇದ್ದೀವಿ. ಹಂಗಾಗಿ ತಾವೆಲ್ಲ ಬಂದು ಈ ಒಂದು ಯೋಜನೆ ಸರಿಯಾದ ಸ್ಥಳವನ್ನು ಆಯ್ಕೆ ಮಾಡಿ ನೀವು ಮುಂದೆ ಹೋಗಬೇಕು. ಸೊ ಅದು ಬಿಟ್ಟು ಎಲ್ಲೋ ಒಂದು ಕಡೆ ಮಾಡ್ತೀವಿ ಅಂತ ಮಾಡಿದ್ರೆ ತಪ್ಪಾಗುತ್ತೆ. ಸೊ ಬುಕ್ ಮಾಡೋಕ್ಕೆ ಮುಂಚೆ ದಯವಿಟ್ಟು ಇದು ಪದೇ ಪದೇ ನಾವು ಹೇಳ್ತಾ ಇದ್ದೀವಿ, ಅದನ್ನು ನೋಡಿಕೊಂಡು ಕ್ಲಿಯರ್ ಮಾಡಿ ಮಾಡಿ. ಸೊ ಇವಾಗ ಒಬ್ಬರು ಈ ಒಂದು ಬಿಲ್ಡಿಂಗ್ ಕ್ವಾಲಿಟಿ ಯಾವ ಥರ ಇದೆ ಅಂತ. ಸೊ ಬಿಲ್ಡಿಂಗ್ ಬಂದು ಕ್ವಾಲಿಟಿ ಚೆನ್ನಾಗಿದೆ. ಇನ್ನ ನಾವೆಲ್ಲ ಸೇರಿಕೊಂಡು ಆ ಬಿಲ್ಡಿಂಗ್ ಇನ್ನ ಏನು ಸ್ಟ್ರೆಂತ್ ಸ್ಟ್ರೆಂತ್ ಅಂದರೆ ಹೊರಗಡೆ ಒಂದು ಲೀಕೇಜಸ್ ಏನೇನಿದೆಯೋ ಅದನ್ನು ಜಾಸ್ತಿ ಇದ್ರೆ ಅದನ್ನೆಲ್ಲ ಆ ಮೈಂಟೆನೆನ್ಸ್ ಅವರಿಗೆ ತಿಳಿಸಿ ಅದನ್ನು ಫಸ್ಟು ಎಲ್ಲ ಕ್ಲಿಯರ್ ಮಾಡ್ಕೊಂಡು ಹೋಗ್ತಾ ಇದ್ರೆ ಇನ್ನು ಬಿಲ್ಡಿಂಗ್ ಒಂದು ಕ್ವಾಲಿಟಿ ಇನ್ನು ಹೆಚ್ಚು ದಿನ ಅದು ಬರುತ್ತೆ. ಸೊ ಹಂಗಾಗಿ ಬಿಲ್ಡಿಂಗಲ್ಲಿ ಕಂಪಲ್ಸರಿ ಒಂದು ಇದು ಯಾರೋ ಹೇಳಿದ್ರು ಫ್ಲೋರ್ ಫುಲ್ ಮಣ್ಣಲ್ಲೇ ಇದು ಮಾಡಿದ್ದಾರೆ ಹಂಗಿದೆ ಅಂತ. ಸೊ ಪ್ರತಿಯೊಬ್ಬರಿಗೂ ತಿಳಿಸೋದು ಒಂದು ಮಾತ್ರ, ಬಿಲ್ಡಿಂಗ್ ಕ್ವಾಲಿಟಿ ಚೆನ್ನಾಗಿದೆ. ನೀವು ಕೂಡ ಸ್ಥಳವನ್ನು ಆಯ್ಕೆ ಮಾಡೋಕ್ಕೆ ಮುಂಚೆ ದಯವಿಟ್ಟು ಅದನ್ನು ಕೂಡ ಒಂದ್ಸತಿ ನೋಡಿ ನೋಡಿ ಆಗಿರುತ್ತೆ. ಓಕೆ, ಚಂದ್ರಶೇಖರ್ ಚಂದ್ರಶೇಖರ್ ಸರ್ ನಮ್ಮ ಸ್ಥಳದಲ್ಲಿ ಇರುತ್ತೆ.
ಸೊ ಇನ್ನು ಹೆಚ್ಚಿನ ಮಾಹಿತಿ ನಾವು ನೋಡೋಣ. ಸೊ ಪ್ರತಿಯೊಂದು ಸ್ಥಳಕ್ಕೂ ನೋಡಿಕೊಂಡು ಸೊ ಸ್ವಲ್ಪ ಬೇರೆ ಏನಾದರೂ ಡೌಟ್ಸ್ ಇದೆಯಾ? ಡೌಟ್ಸ್ ಇದ್ದರೆ ದಯವಿಟ್ಟು ತಿಳಿಸಿ. ಸೊ ಇನ್ನೊಂದು ಇದ್ರಲ್ಲಿ ನಾವು ನೋಡ್ತೀವಿ, ಈ ಲೋನ್ ಆಪ್ಷನ್ಸ್ ಬಂದು ಫುಲ್ ಆಗಿ ಇವ್ರುಗಳೇ ಮಾಡಿಕೊಡುವಂತ ಸರ್ಕಾರದಿಂದಾನೇ ಮಾಡ್ಕೊಡ್ತಾ ಇದ್ದಾರೆ. ಬಟ್ ಇಲ್ಲಿ ನಾವು ಹೊರಗಡೆ ಹೋದ್ರೆ ಎಲ್ಲ ಮೊತ್ತವನ್ನು ನಾವೇ ಅದನ್ನ ರೆಡಿ ಮಾಡಬೇಕಾಗುತ್ತೆ. ಅದರಲ್ಲಿ ತುಂಬಾ ತಲೆನೋವು ಇದೆ. ಸೊ ಹಂಗಾಗಿ ಅದನ್ನೆಲ್ಲ ನೋಡಿಕೊಂಡು ನಾವು ಲೈವಲ್ಲಿ ಸ್ವಲ್ಪ ಇದು ಫಸ್ಟ್ ಟೈಮ್ ಸ್ವಲ್ಪ ಒಂದು ವಾಯ್ಸ್ ಸರಿ ಇಲ್ಲ ಅಂತ ಇದ್ರು. ಸೊ ಹಾಗಾಗಿ ಆ ಒಂದು ವಾಯ್ಸ್ನ ಚೇಂಜ್ ಮಾಡಿ ಅಂತ ಇದರಲ್ಲಿ ಸ್ವಲ್ಪ ಏನಾದರೂ ಗ್ಯಾಪ್ಸ್ ಏನಾದರೂ ಬಂತಂದ್ರೂ ಕೂಡ ನೆಕ್ಸ್ಟ್ ಬರುವಂಥ ದಿವಸಗಳಲ್ಲಿ ಈ ಒಂದು ಲೈವಲ್ಲಿ ಸರಿಯಾದ ವಾಯ್ಸ್ ಮತ್ತು ವಿಡಿಯೋಸ್ನ ಕೊಡುವಂಥ, ಅಂದರೆ ಕ್ಲಾರಿಟಿ ಕೊಡುವಂಥ ಕೆಲಸ ಮಾಡೋಕ್ಕೆ ಮುಂದೆ ಬರ್ತೀವಿ.
ಸೊ ಇವಾಗ ಆಲ್ಮೋಸ್ಟ್ ತಮಗೆ ಗೊತ್ತಿರುತ್ತೆ, ಗೊತ್ತಾಗಿರುತ್ತೆ. ಸೊ ಒಂದು ಪ್ರೈವೇಟ್ ವೈಸ್ಗೂ ಮತ್ತು ಈ ಒಂದು ಲಕ್ಷ ಯೋಜನೆಗೂ ಮನೆ ಯೋಜನೆಗೂ ನಮಗೆ ಡಿಫ್ರೆಂಟೇಷನ್ಸ್ ಇನ್ನು ಆದಷ್ಟು ಬೇಗ ಕಂಪ್ಲೀಟೇಷನ್ ಮಾಡ್ತಾರೆ. ಸೊ ದಯವಿಟ್ಟು ಓಕೆ ಓಕೆ ಹಲವಾರು ಡಿಸ್ಟರ್ಬೆನ್ಸ್ ಇದ್ರೂ ಕೂಡ ಸರಿಯಾಗಿ ದಯವಿಟ್ಟು ಈ ಒಂದು ಲೈವಲ್ಲಿ ಏನಾದರೆ ಸ್ವಲ್ಪ ವಾಯ್ಸಸ್ ಮತ್ತು ವಾಯ್ಸ್ ಬರೋದು ಡಿಲೇ ಆಗ್ತಾಯಿದ್ರೆ ಸ್ವಲ್ಪ ದಯವಿಟ್ಟು ಕ್ಷಮೆ ಇರಲಿ. ಯಾಕಂದರೆ ಇದು ಒಂದು ಡೆಮೋ ವಾಯ್ಸ್ ಹಂಗೆ ನೋಡ್ತಾ ಇದ್ದೀವಿ, ಒಂದು ಸಬ್ಜೆಕ್ಟ್ ಮೇಲೆ ಹೋಗ್ತಾ ಇದ್ದೀವಿ, ಬಟ್ ಡೆಮೋ ಕ್ಲಿಯರ್ ಆಗುತ್ತೆ. ಓಕೆ ಓಕೆ ತಮ್ಮ ಓಕೆ ಓಕೆ ಬೇರೆ ಏನಾದರೂ ಡೌಟ್ಸ್ ಇದೆಯಾ? ಇನ್ನ ಚಾನಲಲ್ಲಿ ಇನ್ನ ಅಪ್ಡೇಟ್ಸು ಸರಿಯಾಗಿ ಬರಬೇಕಂತ ಒಂದೊಂದು ನೋಡ್ಕೊಂಡು ಮಾಡ್ತಾ ಇದ್ದೀವಿ. ಬಟ್ ನನಗೆ ತುಂಬ ದಿವಸ ಟೈಮ್ ಇದಕ್ಕೋಸ್ಕರ ಕೊಟ್ಟು ಮತ್ತು ಆ ಒಂದು ಸಾಫ್ಟ್ವೇರ್ಸ್ ಏನಿದೆಯೋ ಅದನ್ನು ತಗೊಂಡು ಸೊ ಇನ್ನು ತಗೊಂಡು ಅದನ್ನು ಸರಿಯಾಗಿ ನಮ್ಮ ಜನರಿಗೆಲ್ಲ ತಲುಪಿಸುವಂಥ ಕೆಲಸ ಆಗುತ್ತೆ. ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿರಿ. ಇನ್ನೂ ಹೆಚ್ಚಿನ ಮಾಹಿತಿ ನಮ್ಮ ಜನರಿಗೆ ತಲುಪಿಸ್ಬೇಕು.
ಇದು ಎಕೋ ಒಂದು ಬರ್ತೈತಂತ. ಸರಿ, ಓಕೆ ಓಕೆ ಸೆಕೆಂಡ್. ಓಕೆ, ಇವಾಗ ಆ ಟೆಕ್ಸ್ಟ್ನ ಇಲ್ಲಿ ತಗೊಳ್ಳೋಕ್ಕೆ ರೆಡಿ ಮಾಡ್ತೀನಿ, ನೋಡೋಣ. ಏಕೋ ಕಡಿಮೆ ಆಯ್ತು ಅಂತ ಕಾಣಿಸುತ್ತೆ ಮೇ ಬಿ. ಇವಾಗ ಸ್ಕ್ರೀನ್ಗೆ ಒಂದು ಟೆಕ್ಸ್ಟಿಗೆ ಟ್ರೈ ಮಾಡೋಣ ಇವಾಗ. ಒಂದು ನಿಮಿಷ. ಓಕೆ, ಚೆಕ್ ಮಾಡ್ಕೊಳ್ಳಿ.